ಮತ್ತೆ ಹಿಂದಿ ಚಿತ್ರಕ್ಕೆ ಥಿಯೇಟರ್ಗಳು ಮೊದಲೇ ಅಡ್ವಾನ್ಸ್ ಬುಕ್ ಆಗಿರ್ತವೆ. ಕನ್ನಡದ ಚಲನಚಿತ್ರಗಳಿಗೆ ಥಿಯೇಟರ್ಗಳಲ್ಲಿ ಸಿಗ್ಲಾರ್ದಂಥ ವಾತಾವರಣ ರಾಜ್ಯದಲ್ಲಿ ನಿರ್ಮಾಣ ಆಗಿ ಈ ರೀತಿಯಾದಂಥ ವಾತಾವರಣ ಇದ್ದಾಗ ಆಕ್ರೋಶದ ಮಾತುಗಳನ್ನಾಡಿ ಕನ್ನಡಿಗರನ್ನ, ಕನ್ನಡದ ಭಾವನೆಗಳನ್ನ, ಕನ್ನಡಿಗರನ್ನ ದಾರಿ ತಪ್ಪಿಸುವಂಥ ಕೆಲಸ ಚಲನಚಿತ್ರ ರಂಗದ ಕೆಲವೊಬ್ಬರು ಆ ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಅದನ್ನು ಮಾಡಬೇಡಿ. ಕನ್ನಡದ ಕಲಾವಿದರು, ಕನ್ನಡದ ಜನ ನಿಮ್ಮನ್ನ ಕಲಾವಿದರಂತ ನಾವು ಯಾವತ್ತೂ ಒಪ್ಕೊಂಡಿದ್ದೀವಿ. ನಿಮ್ಮಲ್ಲಿ ಕಲೆ ಇದ್ರೆ ನಿಮಗೆ ಯಾವತ್ತಿಗೂ ಬೆಲೆ ಇದೆ ಅನ್ನೋದನ್ನ ಈ ಲೋಕಕ್ಕೆ ಜಗ್ ಜನಿತವಾದಂಥ ಮಾತು. ಈಗ ಮತ್ತೊಂದು ಸಣ್ಣ ವಿಚಾರ ನಿಮ್ಗೆ ಹೇಳ್ಬೇಕಂತಂದ್ರೆ, ಕನ್ನಡದ ಎಷ್ಟೋ ಕಾರ್ಯಕ್ರಮಗಳಿಗೆ ಕಲಾವಿದರನ್ನ ಕನ್ನಡದ ಅಭಿಮಾನಿಗಳು ಕರ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನೀವು ತೋರಿಸುವಂಥ ಅಸಭ್ಯ, ನೀವು ತೋರಿಸುವಂಥ ಉಡಾಫೆ ಮಾತುಗಳು, ನೀವು ತೋರಿಸುವಂಥ ಈ ಹಣದ ವಿಚಾರದಲ್ಲಿ ನೀವು ಕೊಟ್ರೆ ಇಷ್ಟು ಕೊಟ್ರೆ ನಾನು ಬರ್ತೀನಿ ಅಂತ ಹೇಳುವಂಥ ಕಲಾವಿದರುಗಳಿಗೆ ನಿಮ್ಗೆ ಕನ್ನಡದ ಬಗ್ಗೆ ಅಷ್ಟೊಂದು ಕಾಳಜಿ, ಅಭಿಮಾನ, ಗೌರವ ಅನ್ನೋದು ಇದ್ದಿದ್ದೇ ಆಗಿದ್ರೆ ಕನ್ನಡದ ವಿಚಾರದಲ್ಲಿ ಡಬ್ಬಿಂಗನ್ನು ಒಪ್ಕೋಬೇಕು. ಡಬ್ಬಿಂಗ್ ವಿಚಾರದಲ್ಲಿ ದಾ-, ಯಾವುದೇ ಕಾರಣಕ್ಕೂ ವಿರೋಧ ಮಾಡಬಾರ್ದು ಅಂತೇಳಿ ನಾವು ಈ ವಿಚಾರದಲ್ಲಿ ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆಯಿಂದ ಆಗ್ರಹ ಪಡಿಸ್ತಾ ಇದ್ದೀನಿ. ಇಪ್ಪತ್ತನೇ ತಾರೀಕಿನ ಹೋರಾಟದಲ್ಲಿ ರಾಜ್ಯದ ಹಲವಾರು ಜನ ಥಿಯೇಟರ್ ಮಾಲೀಕರು, ಕಲಾವಿದರು, ಮತ್ತೆ ಹೋರಾಟಗಾರರು ಆ ರ್ಯಾಲಿಯಲ್ಲಿ ಭಾಗಿಯಾಗ್ತಾರೆ. ಡಬ್ಬಿಂಗ್ ನಮ್ಗೆ ಬೇಕು ಅಂತೇಳಿ ಹಕ್ಕೊತ್ತಾಯವನ್ನ ಅವತ್ತಿನ ದಿನ ನಾವು ಮಂಡಿಸ್ತಾ ಇದ್ದೀವಿ. ಇದು ಯಾರೋ ವಿರೋಧ ಮಾಡ್ತಾ ಇದ್ದಾರೆ.
ಕಲಾವಿದರು ಕಲಾವಿದರು ಯಾರು ಸರ್?
ಹಾ?
ಕಲಾವಿದರು ಭಾಗವಹಿಸ್ತಾರ ಅಂತ.
ನಾ ಹೇಳ್ತೀನಿ, ಉತ್ತರ ಕರ್ನಾಟಕ ಭಾಗದ ಚಲನಚಿತ್ರ ರಂಗದಲ್ಲಿ ಇರೋಂಥ ಕಲಾವಿದರು ಈಗಾಗಲೇ ನಮ್ಮ ಸಂಪರ್ಕದಲ್ಲಿ ಇದ್ದೀವಿ. ಅದನ್ನ ಸದ್ಯದಲ್ಲೇ ನಿಮ್ಗೆ ಯಾರ್ಯಾರು ಬರ್ತಾರೆ ಅನ್ನೋದನ್ನ ನಾವು ಬೆಂಗಳೂರಲ್ಲೇ ಪತ್ರಿಕಾಗೋಷ್ಠಿ ಮಾಡಿ ನಾವು ಅದನ್ನ ಬಹಿರಂಗ ಪಡಿಸ್ತೀವಿ, ಯಾರ್ಯಾರು ಬರ್ತಾ ಇದ್ದಾರೆ ಅಂತೇಳಿ ನಾವು ಹೇಳ್ತೀವಿ. ಅದಕ್ಕೆ ದಯವಿಟ್ಟು ಆ ವಿಚಾರದಲ್ಲಿ ನೀವು ಯಾವುದೇ ತಪ್ಪು ಸಂದೇಶವನ್ನ ಕನ್ನಡಿಗರಿಗೆ ತಿಳಿಸುವಂತ ಕೆಲಸ ಬೆಂಗಳೂರು ಭಾಗದಲ್ಲಿರ್ತಕ್ಕಂಥ ಹೋರಾ ಏನು ಈ ಚಲನಚಿತ್ರ ವಾಣಿಜ್ಯ ಮಂಡಳಿ ಆಗಿರ್ಬೋದು, ಹೋರಾಟಗಾರರಾಗಿರ್ಬೋದು ಮಾಡಬಾರ್ದು. ಕನ್ನಡಕ್ಕೆ ಅದರದೇ ಆದಂಥ ಶ್ರೀಮಂತಿಕೆ ಇದೆ, ಹಿರಿಮೆ ಇದೆ, ಗರಿಮೆ ಇದೆ. ಯಾವತ್ತೂ ಕಲಾವಿದರು ಬೆಳಗಾವಿ ಗಡಿ ವಿಚಾರದಲ್ಲಿ ಯಾವತ್ತೂ ಒಂದು ದಿನ ಒಂದೇ ಮಾತನ್ನ ಆಡ್ಲಿಲ್ಲ. ಎಪ್ಪತ್ತು ವರ್ಷದಿಂದ ಬೆಳಗಾವಿ ಗಡಿಯಲ್ಲಿ ಕನ್ನಡ ಮತ್ತು ಮರಾಠಿಗರ ಮಧ್ಯೆ ನಿತ್ಯವೂ ಘರ್ಷಣೆ ನಡೀತಾ ಇದ್ರು ಸಹ ಕಲಾವಿದ ಆದಂಥವ್ರು ಕನ್ನಡದ ಅಭಿಮಾನ ಬರೀ ಸಿನಿಮಾದಲ್ಲೇ ತೋರಿಸಿದಾರೆ ಬಿಟ್ರೆ, ಮೊನ್ನೆ ಮರಾಠಿ ಟೈಗರ್ಸ್ ಅಂತ ಒಂದು ಮರಾಠಿ ಸಿನಿಮಾ ಬಂತು, ಮಹಾರಾಷ್ಟ್ರದವರು ಗಡಿ ವಿವಾದಕ್ಕೆ ಸಂಬಂಧಪಟ್ಟಂತ ಒಂದು ಸಿನಿಮಾ ಮಾಡಿದಾಗ ಅದ್ದೂರಿಯಾಗಿ ಪ್ರಚಾರವನ್ನು ಪಡ್ಕೊಂಡು ಮಹಾರಾಷ್ಟ್ರದ ನೆಲದಲ್ಲಿ ಅದನ್ನ ಪ್ರಚಾರ ಮಾಡಿದ್ರು. ಕರ್ನಾಟಕಕ್ಕೆ ಅದು ಬಿಡಬಾರ್ದು ಅಂತೇಳಿ ನಾವು ಆ ಸಂದರ್ಭದಲ್ಲಿ ಹೋರಾಟ ಮಾಡಿದ್ದೀವಿ. ಆಗ ನೀವು ಗಡಿ ವಿಚಾರ ಇನ್ನೊಂದು ಮತ್ತೊಂದು ವಿಚಾರದಲ್ಲಿ ಎಲ್ಲೂ ಸಹ ನಿಮ್ಗೆ ಅಷ್ಟೊಂದು ಕಾಳಜಿ ಇಲ್ಲ ಕಲಾವಿದರಿಗೆ. ಯಾಕೆ ಈ ಕನ್ನಡ, ಈಗ ಕನ್ನಡ ಕಲಾವಿದರ ಬದುಕು ಹಾಳಾಗುತ್ತೆ ಅಂದ ತಕ್ಷಣ ನಿಮ್ ಬದುಕಿಗೆ ಸಂಚಕಾರ ಬಂದಾಗ, ನಿಮ್ ಬದುಕಿಗೆ ಕಂಟಕ ಬಂದಾಗ ನಿಮ್ಗೆ ಕನ್ನಡ ನೆನಪಾಗುತ್ತಾ ಅನ್ನೋ ಪ್ರಶ್ನೆ ಇವತ್ತು ನಾನು ಕನ್ನಡಿಗರ ಪರವಾಗಿ ಕಲಾವಿದರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಡಬ್ಬಿಂಗ್ ಬೇಕು ಅನ್ನೋದು ಕರ್ನಾಟಕ ನವನಿರ್ಮಾಣ ಸೇನೆಯ ವಾದ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟದಿಂದ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ಆಮೇಲೆ ಥಿಯೇಟರ್ ಮಾಲೀಕರಿಗೆ ಬೆದರಿಕೆ ಹಾಕುವಂತ ಕೆಲಸಗಳು ನಡೀತಾ ಇದ್ದಾವೆ ಅಂತೇಳಿ ಮಾಹಿತಿ ಬಂದಿದೆ. ಥಿಯೇಟರ್ ಮಾಲೀಕರಿಗೆ ಮಾಹಿತಿ ಬೆದರಿಕೆ ಹಾಕುವಂತ ಕೆಟ್ಟ ಕೆಲಸ ಕನ್ನಡದ ನಿರ್ಮಾಪಕ ನಿರ್ದೇಶಕರು ಯಾರು ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಅವ್ರು ಅದು ಅನ್ನದ ಪ್ರಶ್ನೆ. ಅವ್ರು ಥಿಯೇಟರ್ ಕಟ್ಟಿ ತಮ್ಮ ಬದುಕನ್ನ ಕಟ್ಕೊಂಡು ತಮ್ಮ ಸಿನಿಮಾಗಳನ್ನ ಪ್ರದರ್ಶನ ಮಾಡಿ ಜೀವನವನ್ನ ಮಾಡ್ತಾ ಇರ್ತಕ್ಕಂಥವ್ರು. ಅವರನ್ನ ಬೆದರಿಸಿ ಹೆದರಿಸಿ ಸಿನಿಮಾವನ್ನ ತಡೆ ಹಿಡಿಯುವಂತ ಕೆಲಸ ದಯವಿಟ್ಟು ನಿಮ್ಮಿಂದ ಆಗ್ಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಜನನೇ.